ಸ್ನೇಹಿತರೆ, ಇದು ಎರಡನೇ ಡೋಸು. ಅಂದರೆ ಬರೀ ಎಣ್ಣೆನೇ ಕೊಡ್ತಾಯಿಲ್ಲ ನಾವು. ಈಗ 2 ಕ್ವಿಂಟಾಲ್, 2.5 ಕ್ವಿಂಟಾಲಷ್ಟು ಗೊಬ್ಬರ ಕೊಟ್ಟಿದ್ದೀವಿ. ನಿನ್ನೆ ಗೊಬ್ಬರ ಕೊಟ್ಟು ಇವತ್ತು ಎಣ್ಣೆ ಮಾಡ್ತಾ ಇರೋದು ಎರಡನೇ ಬಾರಿ. ಮೊದಲನೇ ಬಾರಿ ಬಂದು ಮೈಕ್ರೋ ನ್ಯೂಟ್ರಿಯೆಂಟ್ನ ಮಿಕ್ಸ್ ಮಾಡಿ ಕೊಟ್ಟಿದ್ವಿ ಎಣ್ಣೆ ಜೊತೆ. ಈ ಸಲ ಇದನ್ನು ಮಾಡ್ತಾಯಿದ್ದೀವಿ. ಅಂದರೆ ಇದು ಒಂದು ವರ್ಷದ ತನಕನೂ ಶುಂಠಿ 10 ತಿಂಗಳು 11 ತಿಂಗಳಾದ್ರೂ ಹಸಿರಾಗಿರಬೇಕು ಅಂತ ಹೇಳಿ ನನ್ನ ಜೊತೆ ಇದು ಮಾಡಿದ್ದಾರೆ, ಹೇಳಿದ್ದಾರೆ, ಚಾಲೆಂಜ್ ಮಾಡಿದ್ದಾರೆ. ನಾನು ನಿಮ್ಮ ಶುಂಠಿ 700ರಿಂದ 800 ಚೀಲ ಇಳುವರಿ ತಗೊಡ್ತೀವಿ ಅಂತ ಹೇಳಿ ಅವರೇ ಫ್ರೀಯಾಗಿ ನನಗೆ ಎಣ್ಣೆ ಕೊಟ್ಟು ಎಣ್ಣೆ ಮಾಡಿಸ್ತಿದ್ದಾರೆ. ಮತ್ತು ಗೊಬ್ಬರ ಕೊಟ್ಟು, ನಿನ್ನೆ ಗೊಬ್ಬರ ಕೊಟ್ಟಿದ್ದೀವಿ, ಇವತ್ತು ಎಣ್ಣೆನ ಡ್ರಂಚ್ ಮಾಡ್ತಾಯಿದ್ದೀವಿ. ಅಂದರೆ ಆ ಥರ ನಾಜಲ್ ಬಿಚ್ಚಾಕಿ ಡ್ರಂಚ್ ಮಾಡ್ತಾರೆ ಅದು. ಇದು ಎಣ್ಣೆ ಶುಂಠಿ ಮೊದಲನೇ ಟ್ರಿಪ್ಪು ಇನ್ನೂ ಈಗ 6 ತಿಂಗಳಾಯಿತು. ಮೊದಲನೇ ಟ್ರಿಪ್ ಎಣ್ಣೆ ಕೊಟ್ಟಿದ್ದೀವಿ. ಅದಾದಮೇಲೆ ಈಗ ಎರಡನೇ ಟ್ರಿಪ್ ಎಣ್ಣೆ ಕೊಡ್ತಾ ಇರೋದು. ಇನ್ನೂ ಸುಳಿ ನಿಂತಿಲ್ಲ, 6 ತಿಂಗಳಾದ್ರೂ ಇನ್ನೂ ಸುಳಿ ಚೆನ್ನಾಗಿ ಬರ್ತಾಯಿದೆ ಶುಂಠಿದು. ಶುಂಠಿ ತುಂಬ ಚೆನ್ನಾಗಿದೆ, ಡೆವಲಪ್ಮೆಂಟು ಚೆನ್ನಾಗಾಗಿದೆ, ಎಲ್ಲ ಕಟ್ಕೊಂಡಿದೆ, ಹಿಂಗೆ ಎಲ್ಲ ಫುಲ್ ಕಟ್ಕೊಂಡಿದೆ, ತರಗು ಕಮ್ಮಿ ಆಗಿದೆ. ಈ ಎಣ್ಣೆ ಕೊಡ್ತಾ ಇರೋದ್ರಿಂದ ನಮಗೆ ಏನು ಒಳ್ಳೆ ಕ್ರಾಪ್ ಬರ್ತಾಯಿದೆ. ಇದು ಈಗ ಒಂದು ವರ್ಷದ ತನಕ ಹಿಂಗೆ ನಾನೇ ಮೇಂಟೈನ್ ಮಾಡ್ತೀನಿ. 700 ಚೀಲದಿಂದ 800 ಚೀಲ ಬರುತ್ತೆ ಅಂತ ಹೇಳಿದ್ದಾರೆ. ಈಗ 5.5 ತಿಂಗಳಿಗೆ ನಾವು ಎಣ್ಣೆ ಸ್ಟಾರ್ಟ್ ಮಾಡಿರೋದು ಈ ಶುಂಠಿ ಬೆಳೆಗೆ. 5.5 ತಿಂಗಳಿಗೆ ಒಂದ್ಸಲ ಕೊಟ್ಟಿದ್ದೀವಿ. 12 ಲೀಟ್ರ್ ಎಣ್ಣೆ ಮತ್ತು ಮೈಕ್ರೋ ನ್ಯೂಟ್ರಿಯೆಂಟು 18 ಕೆಜಿ ಕೊಟ್ಟಿದ್ದೀವಿ. ಈ ಸಲ ಬಂದು ಮಾದಾನೋದು 9 24 24 4 ಚೀಲ ಮತ್ತು ಎಣ್ಣೆ ಕೊಡ್ತಾಯಿದ್ದೀವಿ. ಸೊ ಪಟನವೇ 3 ಅಡಿ ಪಟ ಇದು. 3 ಅಡಿ ಪಟದಲ್ಲಿ ಈ ಥರ ಬರ್ತಾಯಿದೆ ಈಗ ಶುಂಠಿ. ಇದು ನೋಡೋದ ಮುಂದಿನ ರೀತಿಯಲ್ಲಿ ಯಾವ ರೀತಿ ಆಗುತ್ತೆ. ನಾನು ಬೇಡ ಅಂತ ನಾನು ಎಷ್ಟೇ ಅವ್ರು ಎಷ್ಟು ಹೇಳಿದ್ರು ನಾನು ನಂಬಲಿಲ್ಲ. ಬೇಡ ಸರ್, ಗೊಬ್ಬರ ಕೊಟ್ಟರೆ ರೋಗ ಬರುತ್ತೆ ಅಂತೇಳಿ ನಾನು ಬೇಡ ಅಂತ ಹೇಳಿದೆ. ಅವರು ನಾನೇ ಕೊಡ್ತೀನಿ ದುಡ್ಡು, ಏನೇ ಒಂದು ಆದ್ರೂ 1 ಎಕರೆಗೆ ಏನದು ದುಡ್ಡು ಕಟ್ಟಬೇಕು, ಹೆಚ್ಚು ಕಮ್ಮಿ ಆದರೆ ಆ ದುಡ್ಡನ್ನ ನಾನೇ ಕೊಡ್ತೀನಿ ಮಾಡು ಅಂತೇಳಿ ಮಾಡಿಸಿದ್ದಾರೆ. ಚೆನ್ನಾಗಿ ಬರ್ತಾಯಿದೆ ಒಟ್ಟಿನಲ್ಲಿ ಶುಂಠಿ. ಈಗ ಎಣ್ಣೆ ಕೊಟ್ಟಾದಮೇಲೆ ಇನ್ನೂ ಚೆನ್ನಾಗಿ ಕುಡಿ ಗಿಡಿ ಎಲ್ಲ ಚೆನ್ನಾಗಿ ಕಾಣ್ತೈತೆ. ಇದು ಮುಂದಿನ ದಿನದಲ್ಲಿ ಯಾವ ರೀತಿ ಎಷ್ಟು ದಿನ ಹಸ್ರಾಗಿರುತ್ತೆ ನೋಡೋದ ನೋಡಿ. ಈ ಸಲ ಯಾರು ರೈತರು ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡ್ಬಿಡಿ, ಯಾರೂ ಫೋನ್ ಗೀನ್ ಮಾಡಬೇಡಿ, ಇದು ನಾವು ಮಾಡ್ತೀವಿ ಅಂತೇಳಿ. ಇದು ಇಳುವರಿ ಎಲ್ಲ ಹೆಂಗೆ ಬರುತ್ತೆ ನೋಡಿ. ನೆಕ್ಸ್ಟ್ ಸಲಿಯಿಂದ ಬೇಕಾದರೆ ನೀವು ಮಾಡೋರಂತೆ. ಈ ಬಾರಿ ಯಾರೂ ಇದ್ರ ಬಗ್ಗೆ ತಲೆ ಕೆಡ್ಸ್ಕೊಂಬಿಡಿ, ಈಗ ಇರಂಗೆ ಮಾಡ್ಕೊಳ್ಳಿ. ನೆಕ್ಸ್ಟ್ ಸಲಿಯಿಂದ ಬೇಕಾದರೆ ಇದನ್ನು ಎಲ್ಲ ರೈತರು ಬೇಕಾದ್ರೆ ಮಾಡೋರಿ. ಇದು ಇಳುವರಿ ಎಷ್ಟು ಬರುತ್ತೆ ಏನು ನೋಡಿ ನಿಮಗೆ ಹೇಳ್ತೀವಿ. Thank you ಸ್ನೇಹಿತರೆ.